Hi friends, welcome back to the channel. So Nifty ಫಿಫ್ಟಿದು five minute time frame. So ತುಂಬ ವೆಯ್ಟ್ ಮಾಡಿದ ಮೇಲೆ five M A Promax strategy activate ಆಗ್ತಾ ಇದೆ. ಆಲ್ಮೋಸ್ಟ್ ನಮಗೆ ಇಲ್ಲಿ candle healthy bearish candle close ಆದರೆ ಸೊ ನಾನು ಎಂಟ್ರಿ ನಾನು ಎಂಟ್ರಿ ತೊಗೋಬೇಕಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಪುಟ್ಟನ್ನು ಚಾಯ್ಸ್ ಮಾಡಿ ಇಟ್ಕೊಂಡಿದ್ದೀನಿ twenty five thousand two fifty. So risk ಇರುತ್ತೆ sixteen to eight seventeen point ಅಂದರೆ ಫೋರ್ಟೀನ್ ಟು ಫಿಫ್ಟೀನ್ ಹಂಡ್ರೆಡ್ವರೆಗೂ ರಿಸ್ಕ್ ಇರುತ್ತೆ. ಒನ್ is to two ಟಾರ್ಗೆಟನ್ನು expect ಮಾಡ್ತಾ ಇದ್ದೀನಿ. ಸೊ ಇಮಿಡಿಯೇಟಾಗಿ ನಾನು ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಎಂಟ್ರಿ ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಆಲ್ಮೋಸ್ಟ್ ಇಲ್ಲಿ ಒಂದು ಲಾಟಿನ ಎಂಟ್ರಿನ ತೊಗೋತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಚೆನ್ನಾಗಿ ಕ್ಲೋಸ್ ಆಗ್ತಾಯಿದೆ. I think market ಚೆನ್ನಾಗಿ ಕ್ಲೋಸ್ ಆಗ್ತಾಯಿದೆ. ಸೊ ಕ್ಯಾಂಡಲ್ ಕ್ಲೋಸ್ ಆಗಿದೆ. ಸೊ ಆಲ್ಮೋಸ್ಟ್ ನಾನು ಎಂಟ್ರಿನ ತೊಗೊಂಡಿದ್ದೀನಿ. ಸೊ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟಾಗಿ ಎಂಟ್ರಿನ ತೊಗೊಂಡಿದ್ದೀನಿ. ನೋ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ. ಆಲ್ಮೋಸ್ಟ್ ನಮಗಿಲ್ಲಿ ಒನ್ is to two ಟಾರ್ಗೆಟನ್ನು expect ಮಾಡ್ತಾಯಿದ್ದೀನಿ. ಟ್ವೆಂಟಿ ಪಾಯಿಂಟ್ಸು ಸ್ಟಾಪ್ ಲಾಸ್ ಇರುತ್ತೆ, ಫೋರ್ಟಿ ಪಾಯಿಂಟ್ಸು ಟಾರ್ಗೆಟ್ ಇರುತ್ತೆ. ನೋಡೋಣ ಯಾವ ಥರ ನಮಗಿಲ್ಲಿ ಟ್ರೇಡ್ ಬರುತ್ತೆ ಅಂತ. ಓಕೆ, ಸೊ ಚೆನ್ನಾಗಿ ಕ್ಲೋಸ್ ಆಗಿದೆ, ಕ್ಯಾಂಡಲ್ ಚೆನ್ನಾಗಿ ಕ್ಲೋಸ್ ಆಗಿದೆ. ಅದಕ್ಕೋಸ್ಕರ ನಾನು ಎಂಟ್ರಿನ ತೊಗೊಂಡಿರ್ತೀನಿ. ನೋಡ್ಬೋದು ಇಲ್ಲಿ almost one is to two ಟಾರ್ಗೆಟನ್ನು expect ಮಾಡ್ತಾಯಿದ್ದೀನಿ. ಅಂದರೆ ಸೊ ಈ ಇಂಟ್ರಾಡೇ ಲೋವರೆಗೂ ಒನ್ is to two ಟಾರ್ಗೆಟನ್ನು expect ಮಾಡ್ತಾಯಿದ್ದೀನಿ. ಇಂಟ್ರಾಡೇ ಲೋವರೆಗೂ ಬಂದರೆ ನಮಗಿಲ್ಲಿ one is to two target almost hit ಆಗುವಂಥ ಚಾನ್ಸಸ್ ಇದೆ. ಮಾರ್ಕೆಟ್ ಸ್ಲೋ ಆಗಿ ಸ್ಲೋ ಆಗಿ ಮೇಲ್ಗಡೆ ಹೋಗ್ತಾ ಇದೆ, ಶಾರ್ಪ್ ಫಾಲ್ ಆಗುವಂಥ ಚಾನ್ಸಸ್ ಇದೆ. ನೋಡೋಣ, according to my analysis strategy ಚೆನ್ನಾಗಿತ್ತು. Five M A Promax strategy. Okay, almost ಈ ಸ್ಟ್ರಾಟಜಿ ಮೇಲೆ ನನ್ನ ಚಾನಲಲ್ಲಿ ತುಂಬಾ ವಿಡಿಯೋಗಳನ್ನು ನಾನು ಹಾಕಿ ಅಪ್ಲೋಡ್ ಮಾಡಿರ್ತೀನಿ. ಜಸ್ಟು ನೀವು ಹೋಗಿ ನೋಡ್ಬೋದಾಗಿರುತ್ತೆ. ಈ ಥರ five M A healthy bearish candle ಒಳಗಡೆ ಕ್ರಾಸ್ ಆಗಬೇಕು. ಸೊ ಈ ಥರ ಅಲರ್ಟ್ ಕ್ಯಾಂಡಲ್ ಇರಬೇಕು ಮೇಲ್ಗಡೆ, ಇಂಡಿಸಿಷನ್ ಕ್ಯಾಂಡಲು ಅಂದರೆ ಹ್ಯಾಮರ್, ದೋಜಿ ಯಾವುದೇ ಥರ ಒಂದು ಕ್ಯಾಂಡಲ್ ಇದ್ದರೂ ನಡೆಯುತ್ತೆ. ಸೊ ಇದು ಇಷ್ಟು ಸಣ್ಣದಾಗಿರುವಂಥ ಒಂದು ದೋಜಿ ಕ್ಯಾಂಡಲ್ ಥರ ಬರ್ತಾಯಿತ್ತು. ಸೊ ಅದಕ್ಕೆ ನಾನು ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಎಂಟ್ರಿ ಆಗಿರುತ್ತೆ. ಆಲ್ಮೋಸ್ಟ್ ನನಗಿಲ್ಲಿ ಸ್ಟಾಪ್ ಲಾಸ್ ಬರ್ತಾಯಿದೆ. ಜಸ್ಟು ನೋಡ್ಬೋದು, ಟ್ವೆಂಟಿ ಸೆವೆನ್ ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಇದೆ. ಸ್ಪಾಟಲ್ಲಿ ನಾನು ಟ್ವೆಂಟಿ ಪಾಯಿಂಟ್ಸನ್ನು ಸ್ಟಾಪ್ ಲಾಸ್ ಕೊಡ್ತಾ ಇದ್ದೀನಿ. ಫೋರ್ಟಿ ಪಾಯಿಂಟ್ವರೆಗೂ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪ್ಯಾಟರ್ನ್ ಚೆನ್ನಾಗಿದೆ, ಅಂದರೆ ಹಿ ಬೇರಿಸ್ ಹೆಲ್ದಿ ಕ್ಯಾಂಡಲ್ ಇದೆ, ಮಿಡ್ಲ್ಗೆ ಫೈವ್ ಮೇ ಕ್ರಾಸ್ ಆಗಿದೆ. ಸೊ ಕ್ಲೋಸ್ ಆದ ತಕ್ಷಣ ನಾನು ಎಂಟ್ರಿನ ತೊಗೊಂಡಿದ್ದೀನಿ. ಯಾವ ಥರ ಬಿಲ್ಡ್ ಆಗುತ್ತೆ ನೋಡೋಣ. ಪ್ರೈಸು ಸಪೋಸ್ ಏನಾದರೂ ಮೇಲ್ಗಡೆ ಹೋದರೆ ನಮಗಿಲ್ಲಿ ಸ್ಟಾಪ್ ಲಾಸನ್ನು ಹಿಟ್ ಆಗುತ್ತೆ. ಮ್ಯಾಕ್ಸಿಮಮ್ ಫಿಫ್ಟೀನ್ ಹಂಡ್ರೆಡ್ ರುಪೀಸಲ್ಲಿ this particular ಟ್ರೇಡಲ್ಲಿ ನಮಗೆ ಲಾಸ್ ಆಗುತ್ತೆ. ಇಲ್ಲ ಅಂತಂದರೆ ನಮಗೆ ಟಾರ್ಗೆಟ್ ಹಿಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ವೇಟ್ ಮಾಡೋಣ ಫ್ರೆಂಡ್ಸ್, ಯಾವ ಥರ ನಮಗೆ ಟ್ರೇಡ್ ಬರುತ್ತೆ ಅಂತ. ಸೊ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ, ಟಾರ್ಗೆಟ್ ಹಿಟ್ ಆಗುತ್ತಾ. ಇವಾಗ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡು ಲಾಸಲ್ಲಿ ನಡೀತಾ ಇದೆ. ನಾನು ರಿಟ್ರೇಸ್ಗೆ ಬರಲ್ಲ ಅಂತ ಇಮಿಡಿಯೇಟಾಗಿ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಎಂಟ್ರಿನ ತೊಗೊಂಡೆ. ಇಷ್ಟು ಹೆವಿ ಇದು ಕಾಣಿಸ್ತಾ ಇದೆ. So can I add some quantity here?
ಓಕೆ, ನಾನು ಮತ್ತೊಂದು ಲಾಟ್ನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ, ನೋಡೋಣ ಏನಾಗುತ್ತೆ ಅಂತ. ಸ್ಟಾಪ್ ಲಾಸು here ಇಲ್ಲಿ ಇರಲಿ. Okay, sixteen point S L ಇದೆ, ಒನ್ ಫಿಫ್ಟಿ ಕ್ವಾಂಟಿಟಿ ಅಂದರೆ ಮತ್ತೆ ಒಂದು ಲಾಟನ್ನು ಆ್ಯಡ್ ಮಾಡ್ತೀನಿ ನಾನು. Two thousand four hundred maximum risk ಇದೆ ಈ ಟ್ರೇಡಲ್ಲಿ. ಓಕೆ, ನೋಡೋಣ ಯಾವ ಥರ ಟ್ರೇಡ್ ಬರುತ್ತೆ ಅಂತ. ಸಪೋಸ್ ಏನಾದರೂ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆದರೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇಲ್ಲಿ ನಮಗೆ ರಿಸ್ಕ್ ಇರುತ್ತೆ this particular ಟ್ರೇಡಲ್ಲಿ. ಸೊ ನಾನು ಎರಡು ಲಾಟನ್ನು ಆ್ಯಡ್ ಮಾಡಿರ್ತೀನಿ. ಅಂದರೆ ಫಸ್ಟು ನಾನು ಸೆವೆಂಟಿ ಫೈವ್ ಕ್ವಾಂಟಿಟಿಯಿಂದ ಎಂಟ್ರಿನ ತೊಗೊಂಡಿದ್ದೆ, ಅದಾದಮೇಲೆ ಮತ್ತೆ ನಾನು ಒಂದು ಲಾಟನ್ನು ಆ್ಯಡ್ ಮಾಡ್ತೀನಿ. ಬ್ಯಾಂಕ್ ನಿಫ್ಟಿನಲ್ಲಿ ನಾವು ಫಸ್ಟು ಒಂದು ಮಾರ್ನಿಂಗ್ ಟ್ರೇಡನ್ನು ತೊಗೊಂಡಿದ್ವಿ ಇನ್ಸೈಡ್ ಕ್ಯಾಂಡಲ್ಗೆ, ಅದು ನಮ್ಮನ್ನು ಕಾಸ್ಟ್ಗೆ ಹೊರಗೆ ಹಾಕ್ತು. ಸೊ ಇವಾಗ ಬುಲಿಶ್ನೆಸ್ ತೋರಿಸ್ತಾ ಇದೆ. ನೋಡೋಣ, ಇದೇನಾದರೂ ಸಪೋಸ್ ಮೇಲ್ಗಡೆ ಬ್ರೇಕ್ ಆದರೆ ಬ್ಯಾಂಕ್ ನಿಫ್ಟಿ ನಮ್ಮ ಸ್ಟಾಪ್ ಲಾಸನ್ನು ಹಿಟ್ ಮಾಡುತ್ತೆ ಮಾರ್ಕೆಟು, ಇಲ್ಲ ಅಂತಂದರೆ ನಮಗಿಲ್ಲಿ ಟಾರ್ಗೆಟ್ ಬರೋ ಚಾನ್ಸಸ್ ಇರುತ್ತೆ. ವೇಟ್ ಮಾಡೋಣ. ಆಲ್ಮೋಸ್ಟು ಇಲ್ಲಿ ಪ್ರೈಸು ಫಸ್ಟ್ ಟೈಮ್ ಏನು ಬಂದಿತ್ತಲ್ಲ ಅದ್ರ ಕೆಳಗಡೆ ಬಫರ್ ಕೊಟ್ಟು ಸ್ಟಾಪ್ ಲಾಸನ್ನು ಹಾಕಿದ್ದೀನಿ. ನೋ ಪ್ರಾಬ್ಲಮ್, ಏನಾಗುತ್ತೆ ನೋಡೋಣ ಯಾವ ಥರ ನಮಗಿಲ್ಲಿ ಟ್ರೇಡ್ ಬರುತ್ತೆ ಅಂತ. ಸ್ಟಾಪ್ ಲಾಸ್ ಹಿಟ್ಟಾದರೆ maximum two thousand four hundred two thousand five hundred ನಮಗಿಲ್ಲಿ ಲಾಸ್ ಆಗುತ್ತೆ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ. ವೇಟ್ ಮಾಡ್ತಾ ಇದ್ದೀನಿ friends. Almost thirteen hundred twelve hundred ರುಪೀಸಲ್ಲಿ ನಮಗೆ ಲಾಸನ್ನು ತೋರಿಸ್ತಾ ಇದೆ. ಓಕೆ, ರಿವರ್ಸಲ್ ಆದರೆ ನಮಗೆ ಟಾರ್ಗೆಟ್ ಬರುವಂಥ ಚಾನ್ಸಸ್ ಇರುತ್ತೆ. ಫೋರ್ಟಿ ಪಾಯಿಂಟ್ಸ್ ಇಲ್ಲಿ ನಮಗೆ ಟಾರ್ಗೆಟ್ ಇದೆ, ಸಿಕ್ಸ್ಟೀನ್ ಪಾಯಿಂಟ್ವರೆಗೂ ಟಾರ್ಗೆಟ್ ಸ್ಲೋ ಸ್ಟಾಪ್ ಲಾಸ್ ಇದೆ. ವೇಟ್ ಮಾಡೋಣ. ಓಕೆ, ಇವಾಗ ಒನ್ ತೌಸಂಡ್ ಪ್ಲಸ್ ನಮಗೆ ಲಾಸ್ ನಡೀತಾ ಇದೆ. ಸ್ಟ್ರಾಟಜಿ ಚೆನ್ನಾಗಿತ್ತು, ಅದಕ್ಕೋಸ್ಕರ ಎಂಟ್ರಿನ ತೊಗೊಂಡಿರ್ತೀನಿ. ರಿವರ್ಸಲ್ ನಾನು ರೀಟ್ರೇಸಿಗೆ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮಾರ್ಕೆಟ್ ಇಮಿಡಿಯೇಟಾಗಿ ಫಾಲ್ ಆಗುತ್ತೆ ಅಂದರೆ ಈ ಥರ ಸ್ಲೋ ಸ್ಲೋ ಆಗಿ ಹೋಗ್ತಾಯಿತ್ತು ಮೇಲ್ಗಡೆ, ರೀ ಶಾರ್ಪ್ ಫಾಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಟ್ ರಿಟ್ರೇಸಿಗೆ ಬಂತು. ರಿಟ್ರೇಸಿಗೆ ಬಂದಿದ್ದರೆ ನಾನು ರಿಟ್ರೇಸ್ನಲ್ಲಿ ಎಂಟ್ರಿ ತೊಗೋಬೋದಾಗಿತ್ತು, ವೇಟ್ ಮಾಡಿ. ಸೊ ಆಲ್ಮೋಸ್ಟ್ ನಾನೀಗ ರಿಸ್ಕ್ ತೊಗೊಂಡು ಎಂಟ್ರಿ ತೊಗೊಳ್ಳೋದಲ್ಲ, ನಾನು ಇಮಿಡಿಯೇಟಾಗಿ ಎಂಟ್ರಿನ ತೊಗೊಳ್ಳಲ್ಲ, ಆಲ್ಮೋಸ್ಟ್ ರಿಟ್ರೇಸಿಗೆ ಬರೋವರೆಗೂ ವೇಟ್ ಮಾಡ್ತೀನಿ. ಬಟ್ ಇಲ್ಲಿ ನೋಡಿದರೆ ನನಗೆ ರಿಟ್ರೇಸಿಗೆ ಬರೋ ಥರ ಕಾಣಿಸ್ಲಿಲ್ಲ ಮಾರ್ಕೆಟು, ಅದಕ್ಕೋಸ್ಕರ ಇಮಿಡಿಯೇಟಾಗಿ ಎಂಟ್ರಿನ ತೊಗೊಂಡೆ. ನೋಡೋಣ, ಇವಾಗ ಒನ್ ತೌಸಂಡ್ ಪ್ಲಸ್ ನಮಗೆ ಲಾಸ್ ನಡೀತಾ ಇದೆ. ಮ್ಯಾಕ್ಸಿಮಮ್ ಸೆವೆಂಟೀನ್ ಪಾಯಿಂಟ್ವರೆಗೂ ಎಸ್ ಎಲ್ ಇದೆ. ಸೆವೆಂಟೀನ್ ಪಾಯಿಂಟ್ ಅಂತಂದರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ನಮಗೆ this particular ಟ್ರೇಡಲ್ಲಿ ರಿಸ್ಕ್ ಇರುತ್ತೆ. ಸೊ ಫೈವ್ ತೌಸಂಡ್ವರೆಗೂ ನಮಗೆ ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ, ಸಪೋಸ್ ಮಾರ್ಕೆಟ್ ಏನಾದರೂ ಫಾಲ್ ಆದರೆ ನಮಗೆ ಬರುತ್ತೆ ಟಾರ್ಗೆಟು, ಇಲ್ಲ ಅಂತಂದರೆ ಬೈಲ್ ನಾವು ಮಾರ್ಕೆಟ್ಗೆ ಲಾಸನ್ನು ಕೊಟ್ಟು ಎಕ್ಸಿಟ್ ಆಗೋಣ. Okay, two thousand five hundred two thousand four hundred loss ಆಗುತ್ತೆ. ಅಷ್ಟು ಲಾಸನ್ನು ಕೊಡೋಣ ಮಾರ್ಕೆಟ್ಗೆ. ಈ ಥರ ಕ್ಯಾಂಡಲ್ ಕ್ಲೋಸ್ ಆಗಬಾರ್ದು, ಸೊ ಪ್ರಾಬ್ಲಮ್ ಆಗುತ್ತೆ. ಇದು ಕ್ಯಾಂಡಲ್ ರಿಸ್ಕಿ ಕ್ಯಾಂಡಲ್ ಇದು. ಈ ಥರ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಬರಬಾರ್ದು ಇಮಿಡಿಯೇಟಾಗಿ. ಮಾರ್ಕೆಟು ಟ್ರ್ಯಾಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದೆ. ಸಪೋಸ್ ಏನಾದರೂ ಇಲ್ಲಿ ಈ ಹೈಗೆ ಬರೋವರೆಗೂ ನಮ್ಮದಿಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗಿಬಿಡುತ್ತೆ ಪ್ರೀಮಿಯಮಲ್ಲಿ. ಯಾಕಂದರೆ ಪ್ರೀಮಿಯಮ್ಮು ವೊಲಾಟಿಲಿಟಿ ಇರುತ್ತೆ, ನಾಳೆನೇ ಎಕ್ಸ್ಪೈರಿ, ಮಂತ್ಲಿ ಎಕ್ಸ್ಪೈರಿ, ವೊಲಾಟಿಲಿಟಿ ಜಾಸ್ತಿ ಇರುತ್ತೆ ಪ್ರೀಮಿಯಮಲ್ಲಿ. ಸಡನ್ನಾಗಿ ಏನಾದರೂ ಇದು ಸ್ಪೈಕಲ್ಲಿ ಬಂದರೆ ನಮಗೆ ಫಾಲ್ ಆದರೆ ಇಮಿಡಿಯೇಟಾಗಿ ಟಾರ್ಗೆಟ್ ಬರ್ತಾ ಇರುತ್ತೆ. ಸೊ ಈ ಥರ ಪ್ರೀಮಿಯಮ್ಮು ವೊಲಾಟಿಲಿಟಿ ಜಾಸ್ತಿ ಇರುತ್ತೆ, ಯಾಕಂದರೆ ಎಕ್ಸ್ಪೈರಿ ಸಮೀಪ ಬಂದ ಹಾಗೆ ಜಾಸ್ತಿ ವೊಲಾಟಿಲಿಟಿ ಇರುತ್ತೆ ಪ್ರೀಮಿಯಮ್ನಲ್ಲಿ. ಈ ಥರ ಕ್ಯಾಂಡಲ್ಸ್ ಏನು ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ, ನಮ್ಮನ್ನ ಟ್ರ್ಯಾಪ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿದೆ. ಸೊ ಎಸ್ ಎಲ್ ಹಿಟ್ ಮಾಡೋ ಚಾನ್ಸಸ್ ಎಲ್ಲ ಇದೆ. Okay, thirteen hundred, fourteen hundred loss increase ಆಗ್ತಾಯಿದೆ. ಓಕೆ, ಇಲ್ಲ ಆಲ್ಮೋಸ್ಟು ಮುಂಚೆ ನಾವು ಮಾರ್ನಿಂಗಲ್ಲಿ ಒಂದು ಟ್ರೇಡನ್ನು ತೊಗೊಂಡಿದ್ವಿ ಬ್ಯಾಂಕ್ ಬ್ಯಾಂಕ್ ನಿಫ್ಟಿನಲ್ಲಿ. ಓಕೆ, ಲಾಸ್ ಇನ್ಕ್ರೀಸ್ ಆಗ್ತಾಯಿದೆ, ಫಿಫ್ಟೀನ್ ಹಂಡ್ರೆಡ್ವರೆಗೂ ಬಂದಿದೆ ಲಾಸು. ನೋಡೋಣ ಯಾವ ಥರ. ಟ್ವೆಲ್ ಹಂಡ್ರೆಡ್ ಇಲ್ಲಿಂದ ರಿಜೆಕ್ಷನ್ ಬರಬೇಕಷ್ಟೆ, ಇಲ್ಲಿಂದ ರಿಜೆಕ್ಷನ್ ಬರಬೇಕು ಈ ಟಾಪಲ್ಲಿ. ಇಲ್ಲಿ ಹಿಂದ್ಗಡೆ ನೋಡ್ಬೋದು ಚಾರ್ಟಲ್ಲಿ ರಿಜೆಕ್ಷನ್ ಇದೆ, ಯಾಕಂದರೆ ಕನ್ಸಾಲಿಡೇಷನ್ ಝೋನ್ ಇದೆ ಇಲ್ಲಿ ಹಿಂದ್ಗಡೆ. ಇಲ್ಲಿ ನೋಡ್ಬೋದು ಕನ್ಸಾಲಿಡೇಷನ್ ಏರಿಯಾ ಇದೆ. ಇದನ್ನು ಇಮಿಡಿಯೇಟಾಗಿ ಬ್ರೇಕ್ ಮಾಡಲ್ಲ ಮಾರ್ಕೆಟ್ ಅಷ್ಟು ಈಸಿಯಾಗಿ. ಫಾಲ್ ಆದರೆ ನಮಗೆ ಟಾರ್ಗೆಟ್ ಬರೋ ಚಾನ್ಸಸ್ ಇರುತ್ತೆ. ನೋಡೋಣ ಯಾವ ಥರ ಬರುತ್ತೆ ಅಂತ. ಇವಾಗ ಮತ್ತೆ ಲಾಸ್ ಕಡಿಮೆ ಆಗಿ ನೈನ್ ಹಂಡ್ರೆಡಿಗೆ ಬಂದಿದೆ. ಸೊ ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿದ್ದೀನಿ ಸ್ಟಾಪ್ ಲಾಸು ಮತ್ತು ಟಾರ್ಗೆಟು. ಮಿಡ್ಲ್ ಯಾವುದೇ ಥರ ನಾವು ಹೆಚ್ಚು ಕಡಿಮೆ ಮಾಡೋದು ಬೇಡ. ಸಪೋಸ್ ಏನಾದರೂ ನಮಗೆ one is to one point five ಮೇಲ್ಗಡೆ ಬಂದರೆ ನಾವು ಟ್ರಯಲ್ ಮಾಡೋಣ. ಓಕೆ, ಪ್ರೈಸನ್ನು ಟ್ರಯಲ್ ಮಾಡ್ತೀವಿ ಕಾಸ್ಟ್ಗೆ. ನೋ ಪ್ರಾಫಿಟ್ ನೋ ಲಾಸಲ್ಲಿ ಎಕ್ಸಿಟ್ ಆಗ್ತೀವಿ. ಈ ಥರ ಗ್ರೀನ್ ಕ್ಯಾಂಡಲ್ ಅಂದರೆ ತುಂಬಾ ಬೈಯಿಂಗ್ ಬರ್ತಾಯಿದೆ, ಶಾರ್ಪ್ ಸೆಲ್ಲಿಂಗ್ ಬರ್ತಾ ಬರೋ ಥರ ಕಾಣಿಸ್ತು ಮಾರ್ಕೆಟು. ಇಮಿಡಿಯೇಟಾಗಿ ಬೈಯಿಂಗ್ ಬರ್ತಾಯಿದೆ. This is well difficult ಆಗೋ ಥರ ಕಾಣಿಸ್ತಾ ಇದೆ. ಬ್ರೇಕ್ಔಟ್ ಕೊಟ್ಟರೆ ಮೇಲ್ಗಡೆ ಮೇಲ್ಗಡೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಬ್ಯಾಂಕ್ ನಿಫ್ಟಿ ಕೂಡ ಇನ್ಸೈಡ್ ಕ್ಯಾಂಡಲ್ ಬ್ರೇಕ್ಔಟ್ ಕೊಟ್ಟಿತ್ತು, ಬಟ್ ಅದೇ ಏರಿಯಾದಲ್ಲಿ ಕನ್ಸಾಲಿಡೇಷನ್ ಆಗ್ತಾಯಿದೆ, ಫಾಲ್ ಆಗ್ತಾ ಇಲ್ಲ bank Nifty. Bank Nifty fall ಆಗಬೇಕೀಗ, ಅಂದರೆ ಬೋತ್ ಇಂಡೆಕ್ಸ್ will fall, ನಮಗೆ ನಿಫ್ಟಿನಲ್ಲಿ ಟಾರ್ಗೆಟ್ ಬರುತ್ತೆ. ಓಕೆ ಫ್ರೆಂಡ್ಸ್, ಮತ್ತು ಈಗ ಲಾಸ್ ಇನ್ಕ್ರೀಸ್ ಆಗಿ ಲೆವೆನ್ ಹಂಡ್ರೆಡ್ ಟ್ವೆಲ್ವ್ ಹಂಡ್ರೆಡ್ ಈ ಥರ ನಡೀತಾ ಇದೆ. ಟ್ರೇಡ್ ಚೆನ್ನಾಗಿತ್ತು, ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Five E M A Pro Max strategy ತುಂಬಾ ಚೆನ್ನಾಗಿತ್ತು ಟ್ರೇಡು. ಸ್ವಲ್ಪ ನಾನು ವೆಯ್ಟ್ ಮಾಡಿ ಇಂಟರ್ನೆಟ್ ತೊಗೋಬೇಕಾಗಿತ್ತು ರಿಟ್ರೇಸಿಗೆ, ಅಂದರೆ ಸ್ಟಾಪ್ ಲಾಸ್ ಕಡಿಮೆ ಬರ್ತಾಯಿತ್ತು ಪ್ರೀಮಿಯಮಲ್ಲಿ. ಓಕೆ, ನೋಡೋಣ ಯಾವ ಥರ ಬರುತ್ತೆ ಅಂತ, ವೇಟ್ ಮಾಡೋಣ. ಸ್ಟಾಪ್ ಲಾಸ್ ಯಾ ಟಾರ್ಗೆಟ್ ಎಂಟ್ರಿ ತೊಗೊಂಡಿದ್ವಿ ಅಂದಮೇಲೆ ಎರಡರಲ್ಲಿ ಒಂದು ಆಗಬೇಕು, ವೇಟ್ ಮಾಡೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್.
ಇದೆ. So almost stop loss hit ಆಗೋ ಚಾನ್ಸಸ್ ಎಲ್ಲ ಇದೆ. ಈ ಥರ ಬೈಯಿಂಗ್ ಬರಬಾರ್ದು. ಇದು ಬೈಯಿಂಗ್ ಏನಿದೆಯಲ್ಲ, ಸೊ ಇದು ಡೇಂಜರಸ್ ಇದು. ಈ ಥರ ಬೈಯಿಂಗ್ ಬಂದರೆ ಸ್ಟಾಪ್ ಲಾಸನ್ನು ತೊಗೊಂಡೇ ತೊಗೊಳುತ್ತೆ ಮಾರ್ಕೆಟು. ಓಕೆ, ಸ್ಟಾಪ್ ಲಾಸನ್ನು ಕೊಡೋಣ. ಆಲ್ಮೋಸ್ಟ್ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆಗಿದೆ ಫ್ರೆಂಡ್ಸ್. ಜಸ್ಟ್ ನೋಡ್ಬೋದು ಇಲ್ಲಿ ನಮಗೆ two thousand five hundred loss ಇದೆ. This particular ಟ್ರೇಡಿಂದ two thousand five hundred loss ಇದೆ. ನೋಡ್ಬೋದು ಆಲ್ಮೋಸ್ಟು ಸ್ಟಾಪ್ ಲಾಸನ್ನ ಹಿಟ್ ಮಾಡಿದೆ. ಸೊ ಸೈಡ್ ವೇ ಥರ ಕಾಣಿಸ್ತಾ ಇದೆ ಮಾರ್ಕೆಟು. ಸ್ಟಾಪ್ ಲಾಸ್ ಹಿಟ್ ಮಾಡಿ ಮತ್ತೆ ಎರಡು ಪಾಯಿಂಟ್ ಮೇಲ್ಗಡೆ ಹೋಯಿತು. ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಯಾವುದೇ ಥರ ನಾನು ಟ್ರೇಡನ್ನು ಮಾಡೋದಕ್ಕೆ ಹೋಗಲ್ಲ. ಸೊ ನಾಳೆ ಟ್ರೇಡ್ ಮಾಡೋಣ, ಎಕ್ಸ್ಪೈರಿ ಆಗಿರುತ್ತೆ, ನೋಡೋಣ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.